ನಿಮ್ಮೆಲ್ಲರಿಗೂ ಗೊತ್ತಿದೆ, ನಮಗೆ 7ನೇ ತಾರೀಕು ಕೊರಟಗೆರೆ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಕೆಲವು ಕಡೆ ಹ್ಯೂಮನ್ ಪಾರ್ಟ್ಸ್ ಪ್ಲಾಸ್ಟಿಕ್ ಕವರ್ಸ್ಗಳಲ್ಲಿ ಹಾಕಿ ಎಸೆದಿರೋದು ಕಂಡು ಬಂದಿದೆ. ಮುಖ್ಯವಾಗಿ ಮೊದಲನೇ ಸಾರಿ ನಮಗೆ ಈ ಹೊಳವನಹಳ್ಳಿ, ಕೊರಟಗೆರೆ ಹೊಳವನಹಳ್ಳಿ ಹತ್ತಿರ ಇರುವ ಟೆಂಪಲ್.
ಸರ್, ಕೇಳಿಸ್ತಾ ಇಲ್ಲ ಸರ್, ಮೈಕ್ ಇದು ಹತ್ರ ಇಟ್ಕೊಳ್ಳಿ ಸರ್.
ಕೇಳಿಸ್ತಾ ಇದೆಯಾ?
ಹಾಂ ಸರ್.
ಸೊ ಈ ಕೊರಟಗೆರೆ ಹತ್ರ ಇರುವ ಹೊಳವನಹಳ್ಳಿ ಅಂತ ಗ್ರಾಮದ ಬಳಿ.
ರೀಸನ್ ಅದಲ್ಲ ಅಂತ ಅನ್ಸುತ್ತೆ ಸರ್.
ಈಗ ಅದು ನಾವು ಏನು ಅದನ್ನ ಯಾವ ಕಾರಣಕ್ಕೆ ಆ ತರ ಡಿಸ್ಪೋಸ್ ಮಾಡಿದ್ರೆ ಅನ್ನೋದು ನಾವು ಇನ್ವೆಸ್ಟಿಗೇಷನ್ ಮಾಡಿ ಪತ್ತೆ ಹಚ್ತೀವಿ.
ಅಲ್ಲ, ಇವರೇ ಕರ್ಕೊಂಡು ಹೋಗಿದೆ ಸರ್ ಕಾರಿಂದ, ಹೇಗೆ ಕಾರಲ್ಲಿ?
ಇವರು ಹೋಗಿ ಖುದ್ದು ಕಾರು ಹತ್ಕೊಂಡಿದ್ರು.
ಸರ್, ಇದು ಕೊಲೆಗೆ ಬಳಕೆ ಮಾಡುವಂತ ಆಯುಧಗಳೇನಾದ್ರು?
ಈಗ ನಾವು ಕಸ್ಟಡಿಗೆ ತಗೊಂಡು ಅವ್ರನ್ನ ವಿಚಾರಿಸಿ ಅವರು ಎಲ್ಲೆಲ್ಲಿ ಹೋಗಿ ಏನೇನ್ ಮಾಡಿದ್ರೆ ಅನ್ನೋದು ನಾವು ಸೀನ್ ರೀಕನ್ಸ್ಟ್ರಕ್ಷನ್ ಮಾಡ್ಕೊಂಡು ಮಾಡ್ತೀವಿ.
ಸರ್, ಬೇರೆ ಬೇರೆ ಭಾಗಗಳಲ್ಲಿ ಭಾಗಗಳ ಎಸೆಯಕ್ಕೆ ಕಾರಣ ಏನು?
ಸೊ ಅದು ಗೊತ್ತು ಬರಬಾರ್ದು, ಇದು ಯಾರು ಬಾಡಿ ಯಾರ್ದು ಅನ್ನೋದು ಐಡೆಂಟಿಫೈ ಮಾಡಬಾರ್ದು ಅಂತ ನಾವು ಹಿಂಗೆ ಮಾಡಿದ್ವಿ ಅಂತ ಅವ್ರು ಹೇಳ್ತಾರೆ. ನಾವು ಇನ್ವೆಸ್ಟಿಗೇಷನ್ ತಿಳ್ಕೊಬೇಕಾಗುತ್ತೆ ಯಾಕೆ ಹಿಂಗೆ ಮಾಡಿದ್ರೆ ಅಂತ.
ಆ ಪ್ಯಾಕೆಟ್ ಅಲ್ಲಿ ಕಬ್ಬನ್ ಪೀಸ್ಗಳನ್ನ ಹಾಕಿರ್ತಾರೆ ಅಂತ ಹೇಳಿ.
ಅದನ್ನು ನಾವು ವಿಚಾರಣೆ ಮಾಡಬೇಕು, ಯಾಕೆ ಹಂಗೆ ಮಾಡಿದ್ರ ಅನ್ನೋದು. ಸೊ ಅದು ಇನ್ವೆಸ್ಟಿಗೇಷನ್ ಅಲ್ಲಿ ಯಾಕೆ ಹಂಗೆ ಮಾಡಿದ್ರ, ಎಲ್ಲಿಂದ ಸೋರ್ಸ್ ಮಾಡಿದ್ರ, ಅದೆಲ್ಲ ನಾವು ಕಸ್ಟಡಿ ತಗೊಂಡು ಅವ್ರನ್ನ ಪ್ರಶ್ನಿಸಿ
ಅದನ್ನು ನೋಡಿದಾಗಲೇ ವಾಮಾಚಾರ ಅಂತೇಳಿ ಚರ್ಚೆಗಳಾಗ್ತದೆ. ಯಾಕಂದ್ರೆ ಪ್ಯಾಕೆಟ್ಗಳಲ್ಲಿ ಕಬ್ಬನ್ ಪೀಸ್ ಹಾಕಿದ್ದಾರೆ, ಅದಕ್ಕೋಸ್ಕರ ಅದು ವಾಮಾಚಾರ ಇದೆ ಅಂತ ಹೇಳಿ. ಮತ್ತೆ ಬೇರೆ ಬೇರೆ ದಿಕ್ಕುಗಳಲ್ಲಿ ಹಾಕಿದ್ರು ಅಂತ ಹೇಳಿ ಕೊರಟಗೆರೆ ತಾಲೂಕಿನ ಬೇರೆ ಬೇರೆ ದಿಕ್ಕುಗಳಲ್ಲಿ ಕಬ್ಬನ್ ಪೀಸ್ಗಳೆಲ್ಲ ಹಾಕಿದ್ರು.
ಅದು ಇನ್ವೆಸ್ಟಿಗೇಷನ್ ಅಲ್ಲಿ ಈಗ ನಾವು ಕಸ್ಟಡಿ ತಗೊಂಡಾದ್ಮೇಲೆ ವಿಸ್ತೃತವಾಗಿ ನಾವು
ಸರ್, ಎರಡನೇ ಮದುವೆ ಆಗಿ ಎಷ್ಟು ವರ್ಷ ಆಗಿದೆ ಸರ್?
19 ಅಲ್ಲಿ ಮದುವೆ ಆಗಿದೆ. ಒಂದು ಕೈ ಸಿಕ್ಕಿತ್ತು. ಆಮೇಲೆ ಈ ಫ್ಯಾಟ್ ಮತ್ತು ಇಂಟೆಸ್ಟೈನ್ ಪಾರ್ಟ್ಸ್ ಎರಡು ಕಡೆ ಸಿಕ್ಕಿತ್ತು. ತಕ್ಷಣವಾಗಿ ನನ್ನ ಸಮೇತ ಎಲ್ಲರೂ ನಾವು ಸ್ಪಾಟಿಗೆ ಹೋಗಿ ಇನ್ಸ್ಪೆಕ್ಟ್ ಮಾಡಿದ್ವಿ. ಮಾಡಿದ ತಕ್ಷಣ ನಮಗೆ ಪ್ರೈಮಾ ಫೇಸಿ ಕಂಡು ಬಂದಿರೋದು ಒಬ್ಬ ಇದು ಈ ತರ ಮಾನವ ಶರೀರ ಭಾಗಗಳು ಹಾಕಲಾಗಿದೆ ಅಂತ ಕಂಡು ಬಂದ ತಕ್ಷಣ ನಾವು ನಮ್ಮ ಸುಮೋಟೋ ಕೇಸ್ ಒಂದು ಮರ್ಡರ್ ಕೇಸ್ ಮಾಡಿದ್ವಿ. ಅಂದ್ರೆ section 103 sub clause 1, 238 BNS ಅಲ್ಲ ಕೆಳಗಡೆ FIR ಮಾಡಲಾಗಿದೆ. FIR ಮಾಡಿಕೊಂಡು ತಕ್ಷಣವೇ ನಾವು ಈ ಮಿಸ್ಸಿಂಗ್ ಕೇಸಸ್ ಮತ್ತೆ ಬೇರೆ ಯಾರಾದರೂ ಈ ತರ ಸಂಶಯವಾಗಿ ಮಿಸ್ ಕಾಣೆ ಆಗಿರುವ ವ್ಯಕ್ತಿಗಳ ವಿಚಾರ ಹುಡುಕೋದು ಶುರು ಮಾಡಿದ್ವಿ. ಕೆಲವು ಪೊಲೀಸ್ ಸ್ಟೇಷನ್ಸ್ ಅಂದ್ರೆ ತುಮಕೂರು ಜಿಲ್ಲೆಯಲ್ಲೇ ನಾವು ಕೆಲವು ಮಿಸ್ಸಿಂಗ್ ಕೇಸಸ್ ಇತ್ತು. ಕೊರಟಗೆರೆ, ತುಮಕೂರು ಟೌನ್, ಈ ತರ ರೂರಲ್, ಬೆಳ್ಳಾರಿ, ಈ ತರ ಬೇರೆ ಬೇರೆ ಪೊಲೀಸ್ ಸ್ಟೇಷನ್ಸ್ ನಲ್ಲಿ ಇತ್ತು. ಬಟ್ ಏಜ್ ಮ್ಯಾಪಿಂಗ್ ಮಾಡುವಾಗ ನಮಗೆ ಪ್ರೈಮಾ ಫೇಸಿ ಒಂದು ಈ ಬೆಳ್ಳಾವಿ ಅಂತ ಒಂದು ಪೊಲೀಸ್ ಸ್ಟೇಷನ್ ಮಿಸ್ಸಿಂಗ್ ಆಗಿರುವ ವಿಕ್ಟಿಮು ಮತ್ತು ಇಲ್ಲಿರುವ ವಿಕ್ಟಿಮು ಒಂದೇ ತರ ಕಂಡು ಬಂತು. ಸೊ ಅವಾಗ ನಾವು ಆ ಫ್ಯಾಮಿಲಿ ಮೆಂಬರ್ಸ್ ಕರ್ಕೊಂಡು ಬಂದು ತೋರಿಸುವಾಗ ಅವರು ಸಂಶಯದಲ್ಲಿದ್ದರು, ಪೂರ್ತಿ ಐಡೆಂಟಿಫೈ ಮಾಡೋಕ್ಕಾಗಿಲ್ಲ. ಮತ್ತೆ ಅದಾದ್ಮೇಲೆ ನಮಗೆ ಫರ್ದರ್ ಸರ್ಚ್ ಅಲ್ಲಿ ಮೊಸಳೆನ ಒಂದು ಕಡೆ ಮುಖ, ಫೇಸ್, ಹೆಡ್, ತಲೆಭಾಗ ಸಿಕ್ಕಿತ್ತು. ಆ ತಲೆಭಾಗ ಸಿಕ್ಕಿದಾದ್ಮೇಲೆ ಫ್ಯಾಮಿಲಿ ಮೆಂಬರ್ಸ್ ತಕ್ಷಣ ಐಡೆಂಟಿಫೈ ಮಾಡಿದ್ರು. ಸೊ ವಿಕ್ಟಿಮ್ ಹೆಸರು ಬಂದು ಅತ್ತೆ ಅಳಿಯ ಆಗಿದ್ದಾರೆ ಅವರು. ಅವ್ರ ಮಗಳನ್ನೇ ಇವರು ಮದುವೆ ಮಾಡ್ಕೊಂಡಿದ್ರು.
ಅಲ್ಲ, ಇವ್ ಅತ್ತೆಗೆ 42 ವರ್ಷ, ಇವನಿಗೆ ಹೆಚ್ಚಿಗೆ 47 ವರ್ಷ ಇದೆ.
ಅದು ಈಗ ಇವರು ಏನು ಮದುವೆ ಆಗಿದ್ರೆ ಮಗಳು, ಅವ್ರಿಗೇನು ಬಹಳ ಕಡಿಮೆ ವಯಸ್ಸಿದೆ, 26 27 ವರ್ಷ ಇದೆ. ಇವರು ಎರಡನೇ ಮದುವೆ ಆಗಿದ್ದಾರೆ ಡಾಕ್ಟರ್. ಸೊ ಎರಡನೇ ಮದುವೆ ಆಗಿರೋದ್ರಿಂದ ವ್ಯತ್ಯಾಸ ವಯಸ್ಸು ಜಾಸ್ತಿ ಇದೆ ಅಂತ ಇವರು ತಿಳಿದು ಬರ್ತದೆ.
ಕೊಲೆ ಆಗಿದೆ ಎಲ್ಲಿ ಸರ್? ಕೊಲೆ ಆಗಿದೆ.
ಕೊಲೆ ಆಗಿರೋದು ತುಮಕೂರು ಟೌನ್ ಲಿಮಿಟ್ಸ್ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ನಮ್ಗೆ ಕಸ್ಟಡಿ ಬಂದಾದ್ಮೇಲೆ ನಾವು ಮಹಜರ್ ಮಾಡಿ ಎಲ್ಲಿ ನಡೆದಿದೆ ಅನ್ನೋದು ಸೂಕ್ಷ್ಮವಾಗಿ ನಾವು ತಿಳ್ಕೊಳ್ತೀವಿ.
ಅಲ್ಲ, ಸತೀಶ್ ಅವರ ಫಾರ್ಮ್ ಹೌಸ್ ಅಲ್ಲಿ ಅಂತ ಹೇಳ್ತಾರೆ ಸರ್.
ರೀಸನ್ ಏನು ಸರ್? ಇಷ್ಟೊಂದು ಲೇಟ್ ಕೊಲೆ ಮಾಡಕ್ಕೆ ರೀಸನ್ ಏನು?
ಸತೀಶ್ ಅವರ ಫಾರ್ಮ್ ಹೌಸ್ ಅಲ್ಲಿ ಅಂತ ಹೇಳ್ತಾರೆ. A2 Satish.
ಸತೀಶಿಗೆ ಒಂದು ಅಡಿಕೆ ತೋಟ ಇದೆ, ಫಾರ್ಮ್ ಹೌಸ್ ಅಂದ್ರೆ ಒಂದು ಸಣ್ಣ ಶೆಡ್ ಇದೆ. ಸೊ ಗಾಡಿಯಲ್ಲಿ ತಗೊಂಡು ಹೋಗಿ ನಿಲ್ಲಿಸಿರೋದು ಪ್ರೈಮ್ ಆಫೀಸ್ ಹೇಳ್ತಾ ಇದ್ದಾರೆ. ನಾವು ಫರ್ದರ್ ಇನ್ವೆಸ್ಟಿಗೇಷನ್ ಮಾಡಿ ನಾವು ತಿಳ್ಕೊಳ್ತೀವಿ.
ಏನ್ ರೀಸನ್ ಸರ್? ಮೋಟಿವ್ ಏನ್ sir?
Sir, reason ಏನು ಸರ್?
Motive.
Reason ಬಂದು ಇವರು ಪ್ರೈಮಾ ಫೇಸಿ ಇವರು ಹೇಳೋದು, ಸೊ ಇವರ ಅತ್ತೆಯಿಂದ ಅವರು ವೈಫ್ ಇವರು ಮಾತು ಕೇಳ್ತಾ ಇಲ್ಲ, ಮತ್ತೆ ಮನೆಯಲ್ಲಿ ತಂದೆ ತಾಯಿಗಳನ್ನು ನೋಡ್ಕೊಳ್ತಾ ಇಲ್ಲ, ಮತ್ತೆ ಜಾಸ್ತಿ ಆಚೆ ಕರ್ಕೊಂಡು ಹೋಗ್ತಾರೆ, ಈ ತರ ಅಸ್ಪಷ್ಟವಾಗಿ ಅವರು ಕಾರಣಗಳು ಹೇಳ್ತಾ ಇದ್ದಾರೆ. ಸೊ ಇನ್ನೂ ನಾವು ಲೋತಾಗಿ ವಿಚಾರಣೆ ಮಾಡಿ ತಿಳ್ಕೊಳ್ತೀವಿ.
ಈ ರಾಮಚಂದ್ರ ಅವ್ರದ್ದು ಇದು ಎರಡನೇ ಮದುವೆ ಅಂತ ಹೇಳಿ ಹೇಳಲಾಗ್ತದೆ.
ಹೌದು, 2019ರಲ್ಲಿ ಇವರು ಮದುವೆ ಆಗಿದ್ದು ಎರಡನೇ.
ಅದು ಡೈವರ್ಸ್ ಆಗಿದೆ ಸರ್.
ಫಸ್ಟ್ ಹೇಳ್ತೀನಿ ಸರ್.
ಫಸ್ಟ್ ಹೆಂಡತಿ ಅವರು ಪೂರ್ತಿ ವಿಚಾರ ಇನ್ನೂ ತಿಳ್ಕೊಳ್ಳಿಲ್ಲ, ಬಟ್ ಅವರು ಡೈವೋರ್ಸ್ ಹಂತದಲ್ಲಿ ಇದೆ ಅಂತ ಮಾಹಿತಿ. ವಯಸ್ಸು ಸುಮಾರು 42 ವರ್ಷ. ಇವರು ಹಸ್ಬೆಂಡ್ ಒಂದು ಬಸವರಾಜು ಅನ್ನೋರು. ಅವ್ರಿಗೆ ಇಬ್ಬರು ಮಕ್ಕಳು, ಇಬ್ಬರು ಹೆಣ್ಮಕ್ಳು ಮತ್ತೆ ಒಬ್ಬ ಗಂಡು ಮಗು ಇಬ್ಬರು ಇದ್ದಾರೆ. ಸೊ ಬಾಡಿ ಐಡೆಂಟಿಫೈ ಆದ ತಕ್ಷಣ ನಾವು ಇಮಿಡಿಯೇಟ್ ಆಗಿ ಇನ್ವೆಸ್ಟಿಗೇಷನ್ ಚುರುಕುಗೊಳಿಸಿದ್ವಿ. ಆಮೇಲೆ ಯಾರು ಎಲ್ಲೆಲ್ಲಿ ಓಡಾಡಿದ್ರು ಎಲ್ಲ ಚೆಕ್ ಮಾಡುವಾಗ ನಮಗೆ ಒಂದು ಬ್ರೆಜಾ ಗಾಡಿ ಬಳಸಿರೋದು ಕಂಡು ಬಂದಿರುತ್ತೆ. ಸೊ ಆ ಇನ್ಫಾರ್ಮೇಶನ್ ಮೇಲೆ ಆ ಬ್ರೆಜಾ ಗಾಡಿ ಯಾರ್ದು ಅನ್ನೋದು ತಿಳ್ಕೊಳ್ಳುವಾಗ ಸತೀಶ್ ಅನ್ನೋ ಒಬ್ಬ ವ್ಯಕ್ತಿ ಹೆಸರಲ್ಲಿ ಅದು ರಿಜಿಸ್ಟ್ರೇಷನ್ ಆಗಿರುತ್ತೆ. ಇಮಿಡಿಯೇಟ್ ಆಗಿ ಸತೀಶ್ ಅವ್ರ ಜೊತೆ ಇನ್ನೊಬ್ಬ ವ್ಯಕ್ತಿ ಕಿರಣ್ ಅಂತ ಇಬ್ಬರು ಇರ್ತಾರೆ. ಅವ್ರಿಬ್ಬರನ್ನು ಸೆಕ್ಯೂರ್ ಮಾಡಿಕೊಂಡು ಪ್ರಶ್ನಿಸುವಾಗ, ಸೊ ಇದು ಅದೇ ಈ ಯಾರು ಮೃತಪಟ್ಟಿದ್ದಾರೆ ಅವರ ಅಳಿಯ ಡಾಕ್ಟರ್ ರಾಮಚಂದ್ರಯ್ಯ, ಡೆಂಟಲ್ ಡಾಕ್ಟರ್, ಅವರು ಹೇಳಿದ್ರ ಮೇಲೆ ಅವರ ಸಮೇತ ಅವ್ರ ಜೊತೆಗೆ ಸೇರಿಕೊಂಡು ನಾವು ಈ ಕೃತ್ಯ ಮಾಡಿದ್ದೀವಿ ಅಂತ ಅವರು ಹೇಳ್ತಾರೆ. ಸೊ ಇಮಿಡಿಯೇಟ್ ಆಗಿ ಅವ್ರು ಕೊಟ್ಟಿರೋ ಇನ್ಫಾರ್ಮೇಶನ್ ಮೇಲೆ ಡಾಕ್ಟರ್ ರಾಮಚಂದ್ರಯ್ಯ ಸಹ ನಾವು ಕಸ್ಟಡಿ ತಗೊಂಡಿದ್ವಿ. ತಗೊಂಡು ಅವ್ರು ವಿಚಾರಿಸುವಾಗ ಅವರು ಹೇಳಿರುವ ಮಾಹಿತಿ ಮೇಲೆ ನಾವು ಇವ್ರನ್ನ ಅರೆಸ್ಟ್ ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಲಾಗುತ್ತಾ ಇದೆ. ಇವತ್ತು ನಿನ್ನೆ ರಾತ್ರಿ ಸುಮಾರು 11 ಗಂಟೆಗೆ ನಾವು ಅರೆಸ್ಟ್ ಮಾಡಲಾಗಿದೆ. ಇವತ್ತು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ಅವ್ರನ್ನ ಕಸ್ಟಡಿ ತಗೊಂಡು ಹೇಗೆ ಘಟನೆ ಮಾಡಿದ್ರೆ ಅಂತ ವಿಚಾರಿಸಿ, ಇನ್ವೆಸ್ಟಿಗೇಷನ್ ಆದಷ್ಟು ಬೇಗ ಮುಗಿಸಿ, ಸೈಂಟಿಫಿಕಲಿ ಆಲ್ ಎವಿಡೆನ್ಸಸ್ ಕಲೆಕ್ಟ್ ಮಾಡಿ ನಾವು ಮುಂದುವರ್ತೀವಿ. ಇದರಲ್ಲಿ ಮುಖ್ಯವಾಗಿ ನಮ್ಮ ತುಮಕೂರು ಜಿಲ್ಲೆಯ ಪೊಲೀಸರು, ಎಸ್ಪೆಷಲಿ ಕೊರಟಗೆರೆ ಪೊಲೀಸರು, ಮಧುಗಿರಿ ಸಬ್ ಡಿವಿಷನ್ ಮತ್ತು ತುಮಕೂರು ಟೌನ್ ಪೊಲೀಸರು, ತುಮಕೂರು ಟೌನ್ ಸಬ್ ಡಿವಿಷನ್, ಈ ಎರಡು ಟೀಮ್ಸ್ ಮತ್ತು ಶಿರಾ DSP Shekhar ಅವರು, ಇವರೆಲ್ಲ ಮತ್ತೆ ನಮ್ಮ ಇಬ್ಬರು ಅಡಿಷನಲ್ SPs ಎಲ್ಲ ಬಹಳ ಚೆನ್ನಾಗಿ ಕೆಲಸ ಮಾಡಿ all scientific proofs they did a wonderful job. And ಅವರ ಕೆಲಸದಿಂದ ಬಾಡಿ ಪಾರ್ಟ್ ಸಿಕ್ಕಿರುವ 3 ದಿನ ಒಳಗಡೆ ನಾವು ಟ್ರೇಸ್ ಮಾಡಿ ಅಕ್ಯೂಸ್ಡನ್ನು ಸೆಕ್ಯೂರ್ ಮಾಡಲಾಗಿದೆ. ಸೊ ಇದರಲ್ಲಿ ನಮ್ಮ ಪೊಲೀಸರನ್ನು ನಾವು ಅಭಿನಂದನೆ ಸಲ್ಲಿಸ್ತೀವಿ. Especially Koratagere inspector and his staff, especially Kolar staff and Tumakuru town inspector Avinash and his staff and sub DSP Chandrashekhar ಅವರು ಮತ್ತು ಮಧುಗಿರಿ DSP Manjunath. So all did a wonderful job and I congratulate.